ಇವತ್ತು ತುಂಗಭದ್ರಾ ಡ್ಯಾಮ್ ಬರೀ 33 TMC ಅಲ್ಲ, ಇವತ್ತು ಕೇವಲ 80 TMCಗೆ ಬಂದ್ರೆ ನಾವು 55 TMC ಕೂಡ ಇವತ್ತು ನೀರು ಕಮ್ಮಿ ಆಗಿದೆ. ಪ್ರಾರಂಭದಲ್ಲಿ 133 TMC ಇರುವಂತದ್ದು ಇವತ್ತು ಕೇವಲ 80 TMCಗೆ ಇವತ್ತು ನಿಂದಿರಿಸಿದ್ದಾರೆ. ಇದು 2 ತಿಂಗಳ ಹಿಂದ್ಗಡೆ ಬೋರ್ಡಿನ ಸೆಕ್ರೆಟರಿ ಹತ್ರ ಹನುಮನಗೌಡರು ನಾವೆಲ್ಲರೂ ಹೋಗಿ ಅವತ್ತು ಮಾಡಿದಾಗ ಆ ಗೇಟ್ ಕುಂದಿರ್ಸ್ಬಿಡ್ತೀವಿ, ಇನ್ನೊಂದು ವಾರದಾಗ 24ನೇ ತಾರೀಕು ಒಳಗೆ ಕುಂದಿರ್ತೀವಿ 6ನೇ ತಿಂಗಳ ಅಂತ ಹೇಳಿ ಕುಂದಿರ್ಸಿಲ್ಲ ಆ ಗೇಟನ್ನ. ನಿನ್ನೆ ನೋಡಿದ್ರೆ ನಿನ್ನೆ ಮೊನ್ನೆ ಆಶ್ಚರ್ಯ ಆದಂತಹ ಹೇಳಿಕೆಯನ್ನು ಕೂಡ ನಮ್ಮ ತಂಗಡಿಯವರು ಕೊಟ್ಟಿದ್ದಾರೆ. ಆ 7 ಗೇಟ್ಗಳು ಕೂಡ ಏನು ಡ್ಯಾಮೇಜ್ ಆಗಿದ್ದಾವೆ, ಎತ್ತಕ್ಕೆ ಬರ್ತದೆ ಅಂತ ಹೇಳಿ ಈಗಾಗಲೇ ರೈತರು ತುಂಬಾ ಜನ ನಮಗೆ ಫೋನ್ ಮಾಡಿ ತುಂಬಾ ಗಾಬರಿಯಲ್ಲಿದ್ದಾರೆ. ಆದರೆ ನಮ್ಮನ್ನು ಆಳುವಂತ ಈ 3 ಜಿಲ್ಲೆಯ 4 ಜಿಲ್ಲೆಯ ಸುಮಾರು 20-25 ಜನ ಏನ್ ನಮ್ಮ ಶಾಸಕರಿದ್ದಾರೆ, ಒಬ್ಬರೇ ಒಬ್ರು ಮಾತಾಡ್ತಾರೆ. ಆದ್ರೆ ನಮ್ಮ ಬಳ್ಳಾರಿ ಜಿಲ್ಲೆಯ ಮತ್ತು ವಿಜಯನಗರ ಜಿಲ್ಲೆಯ ಡ್ಯಾಮ್ ಐತೆ ಅಂತ ಅನ್ಕೊಂಡ್ರೆ ಗೊತ್ತಿಲ್ಲ, ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಎಂಪಿಗಳಾಗಿರ್ಬೋದು, ನೀವು ತಕ್ಷಣವೇ ಇದ್ರ ಬಗ್ಗೆ ಚರ್ಚೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಇದ್ರ ಬಗ್ಗೆ ನೀರಾವರಿ ಮಂತ್ರಿ ಹತ್ರ ಮತ್ತು ಸಿದ್ದರಾಮಯ್ಯನವರ ಹತ್ರ ಮಾತಾಡಿ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಸ್ಪಷ್ಟವಾದಂತ ಆದೇಶ ಕೂಡ ಕೊಡಬೇಕಾಗುತ್ತೆ. ನಾವಾಗಲೇ ಬೆಳೆಯನ್ನು ನಾಟಿ ಮಾಡಿದ್ವಿ, ಮೆಣಸಿನಕಾಯಿ ನಾಟಿ ಮಾಡಿವಿ, ಭತ್ತ ನಾಟಿ ಮಾಡಿವಿ, ತೊಗರಿ ನಾಟಿ ಮಾಡಿದ್ವಿ, ಎಲ್ಲ ಬೆಳೆಗಳನ್ನ ಈಗಾಗಲೇ ನಾಟಿ ಮಾಡಿದ್ವಿ. ಇದು ಪರ್ಯಾಯವಾಗಿ ನಾಳೆ ಅಧಿವೇಶನದಲ್ಲಿ ನಮ್ಮ ಶಾಸಕರು ಚರ್ಚೆ ಮಾಡದೇ ಇದ್ರೆ ಮುಂದೊಂದು ದಿನ ನಿಮ್ಮ ಮನೆ ಅಲ್ಲ, ನಿಮಗೆ ಗತಿ ಕಾಣಿಸೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ತುಂಗಭದ್ರಾ ಜಲಾಶಯ ಜಂಟಿ ಯೋಜನೆ 67 ಭಾಗ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ರೂ ಸಹಿತ ಕರ್ನಾಟಕ ಸರ್ಕಾರ ಮಲ್ತಾಯಿ ಧೋರಣೆಯಿಂದಾಗಿ 30 TMC ಹೂಳು ತುಂಬಿರಂಥದ್ದು ಈಗಲೂ ಹಾಗೇ ಇದೆ. ಅದಕ್ಕೆ ಕೆಳಗಿನ ರಾಜ್ಯದವ್ರ ಜೊತೆ ಮಾತನಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ಜೊತೆಗೆ 33 ಗೇಟುಗಳು ಬದಲಾವಣೆಯ ತೀರ್ಮಾನ ಆಗಿ 80 TMC ನೀರು ನಿಲ್ಲಿಸ್ಕೋಬೇಕು ಅಂತ ಆಗಿದೆ. ಆದರೆ 80 TMC ನೀರಿನಿಂದಾಗಿ ಕನಿಷ್ಠ ಒಂದು ಬೆಳೆ ಜೊತೆಗೆ ಅಲ್ಪ ನೀರಾವರಿ ಬೆಳೆಗಳಾದಂತಹ ಜೋಳ, ಮೆಣಸಿನಕಾಯಿ ಈ ಬೆಳೆಗಳಿಗೆ ಜನವರಿವರೆಗಾದರೂ ನೀರಿನ ನಿರ್ವಹಣೆ ಮಾಡಬೇಕು. ಆ ನೀರಿನ ನಿರ್ವಹಣೆ ಮಾಡೋದ್ರ ಜೊತೆ ಜೊತೆಗೇನೆ ಗೇಟ್ಗಳ ದುರಸ್ತಿ ಮತ್ತು ಜಲಾಶಯದ ದುರಸ್ತಿ ಎರಡನ್ನೂ ಮಾಡಬೇಕು. ಮತ್ತೆ ಕರ್ನಾಟಕದ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಕಾಲುವೆಗಳ ದುರಸ್ತಿ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತೀವಿ.